ನೀವು ಯಾರ ಮಗ ಹೇಳಿ?
ನಮಸ್ಕಾರ. ಇದು 4 ಎಕರೆ 20 ಕುಂಟೆ ಇರುವಂಥ ಒಂದು ಫಾರ್ಮ್ ಹೌಸು.
ನೀನು ಯಾರ ಮಗ ಹೇಳು?
ನೋಡಿ, ಇದೊಂದು ಮನೆ ಇದೆ ಮತ್ತು ಅಲ್ಲೊಂದು ಮನೆ ಇದೆ. ಸುತ್ತ ಫೆನ್ಸ್ ಕೂಡ ಆಗ್ತೈತೆ. ಫುಲ್ಲು ಟೀಕ್ ಇದೆ. ಎಲ್ಲ ಕಟಾವು ಬಂದಿರುವಂಥ ಟೀಕ್ ಮರಗಳಿದೆ ಇಲ್ಲಿ. ಟಾರ್ ರೋಡ್ ಅಪ್ರೋಚ್ ಇರುವಂಥ ಈ ಲ್ಯಾಂಡಲ್ಲಿ ಎರಡು ಬೋರ್ವೆಲ್ ಕೂಡ ಸಹ ಸಿಗುತ್ತೆ. ಜೊತೆಗೆ ರೈಟು ಮತ್ತು ಲೆಫ್ಟು ಲ್ಯಾಂಡು ಎರಡೂ ಕಡೆ ಇದೆ ಲ್ಯಾಂಡು. ನೋಡಿ, ಸುಮಾರು ರಸ್ತೆಗೆ ತುಂಬ ತುಂಬ ದೊಡ್ಡದಿದೆ. ಒಂದು 300 ಅಡಿ ರಸ್ತೆಗೆ ಸಿಗುತ್ತೆ. ಎಲ್ಲ ಟೀಕ್ ಮರಗಳೇ ಇದೆ. ಎರಡು ಬೋರ್ವೆಲ್ ಇದೆ. ತುಂಬ ಚೆನ್ನಾಗಿದೆ. ಬೆಂಗಳೂರಿಂದ ಒಂದು ಸುಮಾರು 90 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ಸುಮಾರು 90 ಕಿಲೋಮೀಟ್ರ್ ಆಗುತ್ತೆ. ಟಾರ್ ರೋಡ್ ಅಪ್ರೋಚ್ ಇದೆ. ನೋಡಿ ನೋಡಿ, 24 ಗಂಟೆ ನಿರಂತರ ಕರೆಂಟ್ ವಿದ್ಯುತ್ ವ್ಯವಸ್ಥೆ ಸಹ ಇದೆ. ಜೊತೆಗೆ ಬೋರ್ವೆಲ್ ಕೂಡ ಸರ್ವಿಸ್ ಆಗಿದೆ. TC ಕೂಡ ಇದೆ ಇದಕ್ಕೆ. ರೆಡ್ ಸಾಯಿಲ್ ಇದೆ. ಭೂಮಿ ಬಂದು ಪ್ಯೂರ್ ರೆಡ್ ಸಾಯಿಲ್ ಇದೆ. ಭೂಮಿ ಬಂದು ಸುಮಾರು 300 ಅಡಿ ಟಾರ್ ರೋಡಿಗೆ ಸಿಗುತ್ತೆ. ತುಂಬ ಚೆನ್ನಾಗಿದೆ. ಜನರಲ್ ಲ್ಯಾಂಡ್ ಅದ್ಬಸ್ತು ಸ್ಕೆಚ್ ಆಗಿ ಸುತ್ತ ಫೆನ್ಸ್ ಆಗಿ ಡೈರೆಕ್ಟ್ ರಿಜಿಸ್ಟರ್ ಇರುವಂಥ ಈ ಲ್ಯಾಂಡು ಬೆಂಗಳೂರಿಂದ ಸುಮಾರು 90 ಕಿಲೋಮೀಟ್ರ್ ಆಗುತ್ತೆ. ಕನಕಪುರ ಮಳವಳ್ಳಿ ಹೈವೇಯಿಂದ ಒಂದು 6ರಿಂದ 7 ಕಿಲೋಮೀಟ್ರ್ ಆಗುತ್ತೆ ಲ್ಯಾಂಡ್ಗೆ. ಏನಿಲ್ಲ, ಫುಲ್ಲು ಟೀಕ್ ಇದೆ, ಬೋರ್ವೆಲ್ ಇದೆ, ಮನೆಗಳಿದೆ. ತುಂಬ ಚೆನ್ನಾಗಿದೆ. ನೋಡಿ, ಲ್ಯಾಂಡ್ ಮುಂಭಾಗನೇ 11 KV ಕೂಡ ಹಾದೋಗಿದೆ. ತುಂಬ ಚೆನ್ನಾಗಿದೆ, ಫುಲ್ಲು ಟೀಕ್ ಇದೆ. ಜನರಲ್ ಲ್ಯಾಂಡು, ಲೀಗಲ್ ಪೇಪರ್ ಇದೆ. ಓನರ್ ಹೌಸ್, ಲೇಬರ್ ಹೌಸ್ ಆಗಿದೆ. ಸುತ್ತಲೂ ಫೆನ್ಸ್ ಕೂಡ ಆಗಿದೆ. ಗೇಟ್ ತುಂಬ ಚೆನ್ನಾಗಿದೆ. ನಮಸ್ಕಾರ.